ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ರಾಜ್ಯಸಭೆಗೆ ಆಯ್ಕೆ ಆದಂಥ ನಸರುದ್ದೀನ್, ಹೌದಲ್ರಿ ಅವನ ಹೆಸರು? ನಾಸಿರ, ಹಾಂ, ಯಾವ್ಯಾವ ನಾಸಿರೋ ನಾ ಕಾಸಿರೋ ಗೊತ್ತಿಲ್ಲ.
ಸೈಯದ್ ನಾಸಿರ್.
ಏನು ನಿನ್ನೆ ಮಾಡಿದ್ದಾನೆ ಅವನು, ನೇರವಾಗಿ ಆ ಒಂದು ದೇಶ ವಿರೋಧಿ ಘೋಷಣೆ ಕೂಡ ಬೆಂಬಲಾರ್ಥವಾಗಿ ಪತ್ರಕರ್ತ ಮೇಲೆ ಹರಿಹಾಯ್ದಿದ್ದು. ಇದು ನೋಡಿಬಿಟ್ರೆ ನೇರವಾಗಿ ಇಂಥ ದೇಶದ್ರೋಹಿಗಳನ್ನೇ ಕಾಂಗ್ರೆಸ್ ಹೊತ್ತು ರಾಜ್ಯಸಭೆಗೆ, ವಿಧಾನ ಪರಿಷತ್ತಿಗೆ, ಉಪರಾಷ್ಟ್ರಪತಿ ಒಬ್ಬ ಇದ್ದ, ಅವ ಏಜೆಂಟ್, ಅವನು ಪಾಕಿಸ್ತಾನ ಏಜೆಂಟ್ ಹಂಗೆ ಮಾತಾಡ್ತಿದ್ದ. ಅವನು ಭಾಳ ಸೀನಿಯರ್ ಮೋಸ್ಟ್. ಇಂಥವ್ರನ್ನ ಹುಡುಕಿ ಹುಡುಕಿ ಇರುತ್ತೆ ನಮ್ಮ ಸದನದಲ್ಲಿ. ಇವತ್ತು ವಿಧಾನಸಭೆ ಅನ್ನೋಂಥ ಒಂದು ಪವಿತ್ರವಾದಂಥ ಭಾರತದ ಒಂದು ಸದನದಲ್ಲಿ ಈ ರೀತಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಂದರೆ ಕರ್ನಾಟಕದಲ್ಲಿ ಮುಸ್ಲಿಮರಿಗೆ, ಮುಸ್ಲಿಂ ಮೂಲಭೂತವಾದಿಗಳಿಗೆ, ದೇಶದ್ರೋಹಿಗಳಿಗೆ ಎಷ್ಟು ರೀತಿ ಇವತ್ತು ಅವರಿಗೆ ಧೈರ್ಯ ಬಂದಿದೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ಮುಸ್ಲಿಂ ಪರವಾಗಿ ಹೇಳಿಕೆಗಳು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.